ಅಲ್ವಾ ಸಮಿತಿ? ನಿನ್ನೆ ತಂದ ಲಾರಿ ಹೊರಗಡೆ ಉಂಟು. ನಾನು ನಾಯಿ ಬತ್ತೊಂದು ಹೋಗುದಲ್ಲ ಇದೇ ದೀತದ ಓಳ್ ಕಂತಿ. ಕಂಬಳಕ್ಕೆ ಹೋಗ್ಲಿಕ್ಕೆ ರೆಡಿ ಆಗಿದೆ. ಮೂರು ದಿವಸದಿಂದ ತಿರ್ಗಾಟವೇ ಆಯ್ತು, ತಿರ್ಗಾಟ. ಬಾಕ್ಲು.
ಇಂಗ್ಲೀಷ್.
ಖುಷಿ ಖುಷಿ ಕ್ರೈಯಿಂಗ್.
ಕಾಸರಗೋಡು ಗೋಯಿಂಗ್.
ಖುಷಿ. ಅವನ ಇಂಗ್ಲಿಷ್ ಕೇಳಿ ಎಂಚ? ಖುಷಿ ಕಾಸರಗೋಡು ಪೋಯಿಂಗ್ ಮತ್ತೆ.
ಆಹಾ, ಖುಷಿ ಕಾಸರಗೋಡು ಗೋಯಿಂಗ್, Then ರಾಪಟ ಪುಟ್ಟಿಂಗ್.
ಹಾ. ಹಾ, ಕಾಸರಗೋಡು ಗೋಯಿಂಗ್ ಅಂತೆ, ರಾಪಟ ಅಂತೆ.
ಮತ್ತೆ ಅಮ್ಮ ಬೈತಾರೆ ಮತ್ತೆ ಅವನು. ಅಮ್ಮ.
ಹ್ಮ್? ಅಲ್ಲ, ಇಲ್ಲೇ ಗಾಡಿದಲ್ಲಿ ಕೊಡೆಗಂತನ ನಿನ್ನೆ ತೆಗ್ದ ಗಾಡಿ ನೋಡಿ ಇಲ್ಲಿ ನೋಡಿ ಇಲ್ಲಿ. ಎಂಚಿನ ಸಮೇತ ನಿಕ್ ದಾಯ ದೆತ್ತು ಕೊರ್ಪುನ ಕೊಂಡ ಗಾಡಿನಿ ನಾನು ದೆತ್ತು ಕೊರಲ್ಲೇ ಇನಿ ಒಳಕ್ಕೆ ಏನು ಕೇಣಿ ಗಾಡಿ.
ನಾವಿಲ್ಲಿ ಕಂಬಳ ನಡೆಯುವ ಆ ಪ್ಲೇಸಿಗೆ ಬಂದ್ವಿ, ಆ ಮೂಡುಬಿದ್ರೆ ಕಂಬಳ. ಇಲ್ಲಿ ವೇಷ ಹಾಕಿ ನಿಂತದ್ದು ಕೇವಲ ಪ್ರದರ್ಶನಕ್ಕಲ್ಲ, ಇವರು ವೇಷ ಹಾಕಿ ಕ- ಹಣ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆ, ಇದೊಂದು ಒಳ್ಳೆ ಕಾರ್ಯಕ್ಕೆ, ಯಾಕೆಂತ ಹೇಳಿದರೆ ಒಂದು ಚಿಕ್ಕ ಮಗುವಿಗೆ ಕಣ್ಣಿಗೆ ಕ್ಯಾನ್ಸರ್ ಆಗಿದೆ, ಹಾಗಾಗಿ ಆಪರೇಷನ್ಗೆ ಬೇಕಾಗಿ ಹಣ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇವರು ತುಂಬ ಕಡೆ ಈ ರೀತಿ ನಿಲ್ತಾರೆ. ಆ, ಕೆಲವರ ಆರೋಗ್ಯ ಸರಿ ಇಲ್ಲದಿದ್ದರೆ ಆ ಹಣವನ್ನು ಅವರಿಗೆ ಆ, ತಲುಪಿಸ್ತಾರೆ. ಹಾಗಾಗಿ ಕೈಯಲ್ಲಿದ್ದ ಒಂದು ಹತ್ತು ರೂಪಾಯಿ ಆದರೂ ಕೂಡ ಸಹಾಯ ಮಾಡಿ, ಆ, ಯಾಕೆಂತ ಹೇಳಿದರೆ ಒಂದು ಜೀವ ಉಳಿಯುವುದಾದರೆ ಉಳಿಲಿ.
ಅಮ್ಮ, ಔತಲೆ ಔತಲೆ.
ಬೆಳವಾಯಿ
ಇದು ಬಚ್ಚಂಕಾಯಿ.
ಅಶ್ವತ್ಥ ಆಜಿ ಜೊತೆ ಕೂಟರು.
ಪಪ್ಪ ಎಂಕಲ ಬೋಡು.
ಎಣ್ಣೂತ್ತ ಅಶ್ವತ್ಥ ಆಜಿ ಜೊತೆ ನಮಗೆ ಎರಡು ಮೂಜಿ ಬಂಗಲವನ್ನ ಚಾನ್ಸ್ ಉಂಟು.
ಅಡ್ಡ ಬಲ ಕನಪಲದಾಗಲ ಮಾತ ನಂದಳಿಕೆ ನಂದಳಿಕೆ ನಂದಳಿಕೆ. ಹಾ ಬರಡ್ ಬರಡ್ ಕೋಟಿ ಅಂತ ಜನ್ಮ ಚೆನ್ನೈ ಕರೆಕ್ಟ್. ಹಾ ಅಂತ ಅವು ಹೆಚ್ಚಾಗಿ ಎರು ಕಡದ ಲೈಟ್ ಪೊತ್ತುಜಿಗೆ ಆರ್ಕಿನ ಎಲೆಕ್ಟ್ರಿಷಿಯನ್ ಪೂರ್ವ ಸರಿ ಹೋಗ. ಹಾ ಕನಪಲಾಯದ ನೀರ್ ತೂಪ್ನಕ್ಲು ರೆಡಿ ಆವಡಣ್ಣ.
ಶಮ.
ಕನಪಲಾಯದ ನೀರ್ ತೂಪ್ನಕ್ಲು ರೆಡಿ ಆವ.
ಇಲ್ಲಿ ನೋಡಿ, ಇದರಲ್ಲಿ ಕೂತ್ಕೊಳ್ಳುವ ಅಂತ ಏನೋ ಮನಸ್ಸಾಯಿತು. ನನಗೆ ಫಸ್ಟಿಗೆ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ನೋಡುವ, ತುಂಬ ಸಮಯ ಆಯಿತು ನಾನು ಕಾಲೇಜ್ ಡೇಯಲ್ಲೇನೋ ಇದರಲ್ಲಿ ಕೂತ್ಕೊಂಡಿದ್ದೇನೆ. ಹಾಗೆ ಖುಷಿ ಕೂಡ ಹಠ ಮಾಡ್ತಾ ಇದ್ಲು ಕೂತ್ಕೊಳ್ಳುವ ಅಂತ. ಹಾಗಾಗಿ ನೋಡುವ, ಒಮ್ಮೆ ಟ್ರೈ ಮಾಡುವ ಅಂತ. ನೋಡುವಾಗ ತುಂಬಾ ಹೆದರಿಕೆ ಆಗ್ತದೆ, ಯಾವ ರೀತಿ ಕೂತ್ಕೊಳ್ತೇವೆ ಅಂತ ಮಾತ್ರ ಗೊತ್ತಿಲ್ಲ. ನೋಡಿ, ನಾವಿಲ್ಲಿ ಟಿಕೆಟಿಗೆ ಆ ಟಿಕೆಟ್ ತೆಗೆದ್ವಿ, ಒಳಗಡೆ ಹೋಗಲಿಕ್ಕೆ ಎಂಟ್ರೆನ್ಸಲ್ಲಿ ನಿಂತಿದ್ದೇವೆ. ಇನ್ನು ವಿಡಿಯೋ ಮಾಡಲಿಕ್ಕೆ ಆಗ್ತದಾ ಗೊತ್ತಿಲ್ಲ, ಯಾಕೆ ಅಂತ ಹೇಳಿದರೆ ಅದು ಸ್ಪೀಡಲ್ಲಿ ರನ್ ಆಗ್ತದೆ. ಹಾಗಾಗಿ ಫೋನ್ ಎಲ್ಲಿಯಾದರೂ ನಾನು ಯೂಸ್ ಮಾಡಿದರೆ ಎಲ್ಲಿಯಾದರೂ ಕೆಳಗಡೆ ಬಿದ್ದರೆ ತೊಂದರೆ ಆಗ್ತದೆ. ನೋಡುವ, ಆದರೆ ನಾನು ಟ್ರೈ ಮಾಡ್ತೇನೆ. ಮಕ್ಕಳು ತುಂಬ ಖುಷಿಯಾಗಿ ಕೂತ್ಕೊಂಡಿದ್ದಾರೆ. ಗೊತ್ತಿಲ್ಲ ಯಾವ ರೀತಿ ಆಗ್ತದೆ ಅಂತ. ಅವರು ಫಸ್ಟ್ ಟೈಮ್ ಕೂತ್ಕೊಂಡಿದ್ದಾರೆ. ನಾನು ಮೊದಲು ಕೂತ್ಕೊಂಡಿದ್ರು, ಇವಾಗ ತುಂಬಾ ಭಯ ಆಗ್ತಾ ಉಂಟು. ನನಗೆ ಒಂದು ಕಡೆಯಲ್ಲಿ ನನ್ನ ಕ್ಯಾಮರಾ ಕೂಡ ಫೋಕಸ್ ಮಾಡಬೇಕು, ಹಾಗಾಗಿ ಸ್ವಲ್ಪ ಸ್ವಲ್ಪ ಅಲ್ವಾ, ತುಂಬ ಭಯ ಆಗ್ತಾ ಉಂಟು.
ಸುಳ್ಳು ಆಯ್ತನ್ನದು ಖುಷಿ ಆಯ್
ಅಂಕಲ ಸೋಕಾತೀನಿ.
ನಮಗೆ ಇಷ್ಟ ಆಚ್ಚ? ಹೌದಾ? ಓ ಗಾಡಿ.
ಅವು ತಿರುಗುನ ಗಾಡಿ.
ಓ ತಿರುಗುಣ ಗಾಡಿ ಇತ್ತು.
ಅವು ಇಂಚ ಉಂಟು ತಿರುಗುಡು.
ಸಮಿತಿಗೆ ಗಾಡಿಯಲ್ಲಿ ಕೂತು ಇಷ್ಟ ಆಗಲಿಲ್ಲಂತೆ. ಕೂತ್ಕೊಳ್ಳೋದೆಲ್ಲ ಕೂತ್ಕೊಂಡಾಯ್ತು, ಇವಾಗ ನನಗೆ ಬೈತಾರೆ ಇಬ್ರು ಸಹ. ಅವರಿಗೆ ಇಷ್ಟ ಆಗ್ಲಿಲ್ಲ ಅದು ಇಬ್ಬರಿಗೆ ಅದರಲ್ಲಿ ಕೂತ್ಕೊಂಡು. ಇಷ್ಟ ಆಗದಿದ್ರೆ ಕೂತ್ಕೊಳ್ಳೋ ಹೇಳ್ಬೇಕಿತ್ತು. ಅವಾಗನೇ ಗಡ್ತಾ ಇದ್ದೆ ನೀನು, ಅವಾಗನೇ ಗಡ್ತಾ ಇದ್ರು ಇಬ್ರು. ಇವಾಗ ನೋಡಿ ಇಬ್ರು ಸಹ ಮಗ ಬರ್ತಾ ಇದ್ದಾರೆ ಇಲ್ಲಿ. ಸಮಿತೆ ಪೆಟ್ಟಿಪ್ಪ ಪೆಟ್ಟಿನ ಪೈ ನನ್ನ ಪೋ ಒಂದೇ ತಂದೆ ಹೋಗುತ್ತೇನೆ. ಕಾರು ಬಿಡ್ತಾ ಇದ್ದೆ ಬೇನೆ ಅವನ ಹಿಂಗೆ ಬುಡು ಮಾರಾಯರ. ನನ್ನ ಕಾಲ ಕಾಲಿನ ಕಾಲಿನ ಮೇಲೆ ನಿಂತಿದ್ದಾರೆ. ಖುಷಿಗೆ ಇಷ್ಟ ಆಯ್ತು ಹತ್ಯವನ್ನು ಮುಗೀತೆಂತ ಆಯ್ತಾ?
ಹೆಂಗೆ ಇಷ್ಟ ಅದು?
ಇವಾಗ ಮನೆಗೆ ಬರು ಬಂದ ನಂತರ ಅವರಿಗೆ ಇಷ್ಟ ಆಗೋದು ಗಾಡಿಯಲ್ಲಿ ಕೂತ್ಕೊಂಡು. ಇಲ್ಲಿವರೆಗೆ ಇಷ್ಟ ಆಗಿತ್ತು ಅವನಿಗೆ. ಅವನ ಅಪ್ಪ ಹೋದ್ರು ಹಾಗೆ ಅಲ್ವಾ? ಅದಕ್ಕೆ ನಾನು ವಿಚಾರ ಮಾಡುದು.
ನಂಗೆ ಇಷ್ಟ ಆದಿಜಿ.
ಅವನಪ್ಪ ಪುನಃ ಕಂಬಳಕ್ಕೆ ಹೋದ್ರು, ಅವರ ಫ್ರೆಂಡ್ಸ್ನವರೆಲ್ಲ ಪುನಃ ಬರ್ತಾರಂತೆ, ಹಾಗೆ ನಮ್ಮನ್ನು ಬಿಟ್ಟು ಅವರು ಹೋದರು. ಹಾಗೆ ಅವನಿಗೆ ಸಹ ಅದಕ್ಕೆ ಸಿಟ್ಟು ಅವನಿಗೆ ಹಾಗೆ ಸಿಟ್ಟು ಅಲ್ವಾ?
ಹೆಂಗೆ ಇಷ್ಟ ಆದಿಜಿ. ನಂಗೆ ಇಷ್ಟನೇ ಆದಿಜಿ.
ಸಿಟ್ಟು ತೋರಿಸ್ಲಿಕ್ಕೆ ನಾನಿದ್ದೇನೆ, ಅದಕ್ಕೊಂದು ಕಾರಣ ಬೇಕಲ್ಲ, ಅದಕ್ಕೆ ಕಾರಣ ಅದು ಹೇಳುದು ಅವನು.
ಅಮ್ಮ ಎಲ್ಲ ರೆಡಿನಾ?
ಊಟದ ವ್ಯವಸ್ಥೆ ಆಗ್ತಾ ಉಂಟು. ನಾನು ಸ್ವಲ್ಪ ಮೀನಿತ್ತು, ಯಾವ ಮೀನು ಗೊತ್ತುಂಟಾ? ಎಂತ ಹೆಸರಿದ್ದದು? ಬೇಲೂರು, ಬೇಲೂರು ಬೊಳ್ಚೂರು ಅಂತ ಹೇಳ್ತಾರೆ ಇಲ್ಲಿ. ಆ ಮೀನು ಫ್ರೈ ಮಾಡ್ತಾ ಇದ್ದೇನೆ.
ಬೇಡ.
ಹ್ಞೂ ಫ್ರೈ ಮಾಡುವ
ಸೌಂಡ್
ಪದಾರ್ಥ ಉಂಟು. ಏ ಕಷ್ಟ ಪೆಚ್ಚ ಅಂತ
ಇಲ್ಲ ನನ್ನ ಟಿಶ್ಯೂ ಪೇಪರ್.
ಹಾಗೆ ಸಮಿತಿಗೆ ಸ್ವಲ್ಪ ಸಮಾಧಾನ ಆಯ್ತು ಅಲ್ವಾ? ಸಮಿತೆ ಸಮಿತಿ ಗುಡ್ ಬಾಯ್ ಅಲ್ವಾ?
ಅದು ನನ್ನ ಕೂಲಿಗೆ.
ಹಾಂ, ಅವನಿಗೆ ಕೂಲಿ ಬೇನೆ ಆಗ್ತದೆ, ಹಾಗೆ ಅವನಿಗೆ ಸಿಟ್ಟು ಬರ್ತದೆ. ಗಾಡಿಯಲ್ಲಿ ಕೂತ್ಕೊಳ್ಳಿಲ್ಲ ಅಂತ ಅಲ್ಲ, ಹಲ್ಲು ನೋವಾಯ್ತಂತೆ, ಹಾಗಾಗಿ ಅವನಿಗೆ ಬೇಸರಾಗಿ ಹತ್ತದಂತೆ. ಇವಾಗ ಹಲ್ಲು ನೋವು ಸರಿ ಆಯ್ತಾ? ಹಾಂ, ಗುಡ್ ಬಾಯ್ ಅಲ್ಲ ಸಮಿತೆ? ಅದು ಅವನೊಂದು ಐಸ್ ಕ್ರೀಮ್ ತಿಂದ ಅಲ್ಲಿ, ಹಾಗೆ ಅವನಿಗೆ ಹಲ್ಲು ನೋವಾಗಿರ್ಬೋದು ಅಲ್ಲ ಸಮಿತೆ?
ಇಲ್ಲಿ ಬೇರೆ.
ಆ ಗಾಡಿಯಲ್ಲಿ ಕೂತು ತಲೆಯೆಲ್ಲ ಇವಾಗ ಕೂಡ ಹೀಗೆ ತಿರುಗುತ್ತಾ ಉಂಟು ನನಗೆ. ಹ್ಞೂ ಎಂತ ಇಷ್ಟ ಆಗಲಿಲ್ಲ ಸತ್ಯ ಹೇಳಿದರೆ. ವಾಮಿಟಿಂಗ್ ಬರುವಾಗ ಆಗ್ತಾ ಇದ್ದು ನನಗೆ. ಹಾಗೆ ಯಜಮಾನರು ಸಹ ಹೇಳಿದ್ರು ಸುಮ್ಮನೆ ಅದರಲ್ಲಿ ಕೂತ್ಕೊಂಡು, ಅವರಿಗೆ ಸಹ ಇಷ್ಟ ಆಗಲಿಲ್ಲ ಅಂತೆ, ಅವರಿಗೆ ಸಹ ಏನೋ ಆಗ್ತಾ ಇತ್ತಂತೆ. ಅದಕ್ಕೆ ಅವ್ರು ಹೇಳಿದ್ರು ಎಲ್ಲಿಯಾದರೂ ಹೆದ್ರಿ ಹಾರ್ಟ್ ಅಟ್ಯಾಕ್ ಎಲ್ಲ ಆದರೆ ಅಂಥದ್ದಲ್ಲಿ ಕೂತ್ಕೊಂಡು ಹೇಳಲಿಕ್ಕೆ ಆಗುದಿಲ್ಲಲ್ಲ, ಅಷ್ಟು ಸ್ಪೀಡಾಗಿ ಹೋಗ್ತದೆ ಅದು. ನಾನೊಂದು ಮೊದಲು ಮೊದಲೇ ಯಾವಾಗ ಕೂತ್ಕೊಂಡಿದ್ದೇನೆ, ಕಾಲೇಜ್ ಟೈಮಲ್ಲಿ ಏನೋ ಕೂತ್ಕೊಂಡಿದ್ದೇನೆ ನಾನು ಅದರಲ್ಲಿ. ಹಾಗೆ ನನಗೆ ಸಹ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇದ್ದು. ಮತ್ತೆ ನಾವು ಕೂತ್ಕೊಳ್ಳುವಂತ ಆಯಿತು. ಕೂತ್ಕೊಂಡು ಮತ್ತೆ ಎದ್ದಾಗ ಆಯಿತು, ಯಾಕೆ ಕೂತ್ಕೊಂಡದ್ದು ಅಂತ. ಸುಮ್ಮನೆ ಹಣ ಸಹ ವೇಸ್ಟ್ ಆಯಿತು. ಆ ಹಣದಲ್ಲಿ ತಿನ್ಬೋದಿತ್ತಲ್ಲ ಸಮಿತ್, ಏನಾದರೂ ತಿನ್ಬೋದಿತ್ತು. ಮುನ್ನೂರು ರೂಪಾಯಿ ಸುಮ್ಮನೆ ಹೋಯ್ತು. ನೈಟ್ ಆದ ಕಾರಣ ಕ್ಲಾರಿಟಿ ಕಮ್ಮಿ ಉಂಟು. ಮತ್ತು ನನಗೆ ಅದಕ್ಕೆಲ್ಲ ಹಣ ವೇಸ್ಟ್ ಮಾಡೋದು ನನಗೆ ಇಷ್ಟವೇ ಇಲ್ಲ. ಈ ಆಟದ ಸಾಮಾನು ತೆಗೆಯುವುದು ಮಕ್ಕಳಿಗೆ ಸಹ ಹಾಗೆ, ನನಗೆ ಆಟದ ಸಾಮಾನು ತೆಗೀಲಿಕ್ಕೆ ಇಷ್ಟವೇ ಇಲ್ಲ. ಮತ್ತು ಅವನು ಕಿರಿಕಿರಿ ಮಾಡುವಾಗ ತೆಗೆದುಕೊಡ್ಬೇಕು ಅಂತ ಅವ್ನು ತೆಗೆದುಕೊಡೋದು ಹಾಗೆಯೇ. ಯಾಕೆ ಸುಮ್ಮನೆ ಹಣ ವೇಸ್ಟ್ ಮಾಡೋದು ಅಂತ ಆಗ್ತದೆ. ಅದನ್ನು ಆ ಹಣವನ್ನು ಯಾವುದಕ್ಕಾದ್ರೂ ಒಳ್ಳೆಯದಕ್ಕೆ ಯೂಸ್ ಮಾಡುವ ಅಂತ ನನ್ನ ಮೈಂಡಲ್ಲಿ ಓಡ್ತಾ ಇರ್ತದೆ. ಇವತ್ತು ಮುನ್ನೂರು ರೂಪಾಯಿ ಹೋಯಿತು. ಅದು ಸಹ ನನಗೆ ಯಾಕೋ ಮನಸ್ಸಿಗೆ ಇವಾಗ ಕೂಡ ಸ್ವಲ್ಪ ಒಂಥರ ಬೇಸರ ಆಗ್ತಾ ಉಂಟು, ಸುಮ್ಮನೆ ವೇಸ್ಟ್ ಆಯ್ತಲ್ವಾ ಅಂತ. ಹಾಗೆ ಚಿಕ್ಕ ಚಿಕ್ಕ ಅಮೌಂಟ್ ಆದರೂ ತೊಂದರೆ ಇಲ್ಲ, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಆದರೆ ಮುನ್ನೂರು ರೂಪಾಯಿ ತಿನ್ಬೋದಿತ್ತು, ಹೊಟ್ಟೆಗಾದರೂ ತಿನ್ಬೋದಿತ್ತು. ಇದು ಸುಮ್ಮನೆ ಒಂದು ಎರಡು ಸಲ ಹೀಗೆ ಸುತ್ತು ಬಂದದಕ್ಕೆ ಮುನ್ನೂರು ಮುನ್ನೂರು ರೂಪಾಯಿ ಹೋಯಿತು ಅಲ್ಲ ಸಮಿತಿ. ಮಕ್ಕಳು ಮತ್ತೆ ಹೋದರೆ ಎಲ್ಲ ಸಹ ಕೇಳ್ತಾರೆ ಅದು ಬೇಕು ಇದು ಬೇಕು ಅಂತ. ಮತ್ತೆ ಅವ್ರು ಕೇಳಿದೆಲ್ಲ ತೆಗೆದುಕೊಡ್ಲಿಕ್ಕೆ ನಮಗೆ ಸಹ ಆಗ್ಬೇಕಲ್ವ. ಮೀನು ಫ್ರೈ ಮಾಡಿ ಒಂದು ಊಟ ಮಾಡಿ ಮಲಗುದು. ನಿನ್ನೆ ಎರಡು ದಿವಸದ ಎರಡು ದಿವಸದಿಂದ ಕರೆಕ್ಟಾಗಿ ನಿದ್ದೆ ಇಲ್ಲ. ಮೊನ್ನೆ ಫಸ್ಟಿಗೆ ವೀರಸಾತಿಗೆ ಹೋದ್ವಿ ಅಲ್ಲ, ಲಕ್ಕ ಸಮಿತಿ ಕಿಚ್ಚಪ್ಪು ಎಣ್ಣೆದವಳು ಕುಳ್ಳರಲ್ಲ ಕಿಚ್ಚಪ್ಪೊಡೋ ಟೀಚರ್ ಅಂತ ಜಾನಿ. ವೀರಸಾತಿಗೆ ಹೋಗಿ ಬರುವಾಗ ಸಹ ಹನ್ನೆರಡು ಗಂಟೆ ಆಗಿದೆ, ಹನ್ನೆರಡು ಗಂಟೆ ಜಾಸ್ತಿ ಆಗಿದೆ ಕಾಣ್ತದೆ. ನಿನ್ನೆ ಸ್ಕೂಲ್ ಡೇಗೆ ಹೋದ್ವಿ, ನಿನ್ನೆ ಸಹ ಹನ್ನೆರಡು ಗಂಟೆ. ಹಾಗೆ ಇವತ್ತು ನಾವು ಮತ್ತೆ ನನಗೆ ಅಲ್ಲಿ ಬೇಡ ಅಂತ ಆಯ್ತು. ಈಗ ನಾನು ಮತ್ತೆ ಮಕ್ಕಳನ್ನು ಕರ್ಕೊಂಡು ಹೋಗುವ ವಹಿವಾಟಲ್ಲ ಅಲ್ಲಿ ಎಲ್ಲ ಎಲ್ಲ ಆಟದ ಸಾಮಾನು ಅದೆಲ್ಲ ನೋಡುವಾಗ ಅವರ ತಲೆ ಎಲ್ಲ ಹೀಗೆ ಕಣ್ಣೆಲ್ಲ ಆಚೆ ಈಚೆ ತಿರುಗುತ್ತಾ ಇರ್ತದೆ, ಅದು ಬೇಕಾ ಇದು ಬೇಕಾ ಅಂತ. ಹಾಗೆ ನಾನು ಯಜಮಾನ್ರ ಹತ್ರ ಹೇಳಿದೆ, ಬೇಡ ಸಾಕು, ತಿರ್ಗಾಡಿದ್ದು ಸಾಕು, ಮನೆಗೆ ಹೋಗುವ ಅಂತ. ಹಾಗೆ ನಮ್ಮನ್ನು ಬಿಟ್ಟು ಅವರು ಹೋದರು. ಅವರಿಗೆ ಅವರ ಫ್ರೆಂಡ್ಸ್ನವರಿದ್ದಾರೆ, ಅವರು ಎಂಜ ಸಮಿತಿ ನೀನು ಮಾಡೋ ಚಂಚ. ಮೊದಲು ಖುಷಿ ಚಿಕ್ಕ ಚಿಕ್ಕವಳಿರುವಾಗ ಅವಳು ಎಲ್ಲಿಗಾದ್ರೂ ಹೋದರೆ ನನ್ನ ಹತ್ರ ಏನು ಕೇಳ್ತಾ ಇಲ್ಲ, ಇದು ಅದು ಬೇಕು ಇದು ಬೇಕು, ಆಟದ ಸಾಮಾನುಗಳು ಹಠ ಮಾಡೋದೇ ಕಮ್ಮಿ, ನಾವು ತೆಗೆದು ಕೊಟ್ಟರೆ ತೆಗೆಯುವುದು ಹಾಗೆ ಅವಳು. ಇವಾಗ ಸಮಿತ ಹಾಗೆ ಅಲ್ಲ, ಸಮಿತಿಗೆ ನೋಡಿದೆಲ್ಲ ಬೇಕು. ಸಮಿತಿ ಎಲ್ಲಿಗಾದ್ರೂ ಹೋದರೆ ಸಂತೆ ನೋಡುದು, ಸಂತೆ ನೋಡಿ ತೆಗೆದು ಕೊಡದಿದ್ರೆ ಮುಖ ಹೀಗೆ ಮಾಡಿ ನಿಲ್ಲುದು ಅವಳು. ಮತ್ತೆ ಯಾರ ಹತ್ರ ಸಹ ಮಾತಾಡ್ಲಿಕ್ಕಿಲ್ಲ, ನಡಿಲಿಕ್ಕೆ ಸಹ ಒಂದು ಸ್ಟೆಪ್ ಮುಂದೆ ಇಡುವುದಿಲ್ಲ ಅವಳು. ಹಾಗೆ ಸಮಿತಿಗೆ ಮತ್ತೆ ಖುಷಿಗೆ ತುಂಬ ವಿಷಯದಲ್ಲಿ ಡಿಫರೆನ್ಸ್ ಇದೆ. ಖುಷಿಯೊಂದು ಕ್ಯಾರೆಕ್ಟರ್ ಬೇರೆ, ಸಮಿತಿನೊಂದು ಕ್ಯಾರೆಕ್ಟರ್ ಬೇರೆ. ಸಮಿತನ ಸ್ವಲ್ಪ ಸರಿ ಮಾಡಬೇಕು ಆ ವಿಷಯದಲ್ಲಿ ಅಲ್ವಾ ಸಮಿತೆ? ಇಲ್ಲದಿದ್ದರೆ ನಮಗೆ ಕಷ್ಟ ಆಗ್ತದೆ ಅದು.
ನಾನು ಅವನ ಆಟದ ಸಾಮಾನು ತೆಗೆಯುವಾಗ ನನಗೆ ಮತ್ತು ಯಜಮಾನರಿಗೆ ಸ್ವಲ್ಪ ಜಗಳ ಆಗ್ತದೆ. ನಾನು ಹೇಳ್ತೇನೆ ಯಾಕೆ ಸುಮ್ಮನೆ ಹಣ ವೇಸ್ಟ್ ಮಾಡೋದು ಅಂತ. ಆವಾಗ ಅವರು ಹೇಳೋದು ಹೀಗೆಯಾ, ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕವನಿದ್ದಾನೆ, ಇವಾಗ ಅವನಿಗೆ ಅರ್ಥ ಆಗೋದಿಲ್ಲ, ಅರ್ಥ ಆಗುವ ಏಜ್ ಬರಲಿ ಅವಾಗ ಅವನೇ ಆಗಿ ಕೇಳುವುದಿಲ್ಲ ಅಂತ. ಹಾಗೆಯೇ ನಾನು ಸಹ ಸುಮ್ಮನೆ ಬಿಟ್ಟದ್ದು, ನೋಡು ಅವನಿಗೆ ಅರ್ಥ ಆಗುವ ದಿವಸ ಬರಲಿ ಅಂತ ಅಲ್ವಾ ಸಮಿತಿ. ನಿನ್ನೆ ತಂದ ಲಾರಿ ಹೊರಗಡೆ ಉಂಟು, ನಾನು ನಾಯಿ ಬದೊಂದು ಹೋಗುದಲ್ಲ ಇದೇ ದೀತದ ಓಳ್ ಕಂತಿಯ ನುಳಾಯಿ ಓಕನ ಖುಷಿ ನುಳಾಯ್ದಿಲ್ಲ.
ಅಮಿತ್ತು
ಹಣದ ವ್ಯಾಲ್ಯೂ ಇವಾಗಲೇ ಅರ್ಥ ಮಾಡಿಸಬೇಕು ಮಕ್ಕಳಿಗೆ. ಕೆಲವರಿಗೆ ಇದು ಇಷ್ಟ ಆಗಲಿಕ್ಕಿಲ್ಲ, ಕೆಲವರು ಅದು ಅವರವರ ಇಷ್ಟ. ನಾನು ಹಾಗೆ, ನನಗೆ ಮಕ್ಕಳಿಗೆ ಹಣದ ವ್ಯಾಲ್ಯೂ ಗೊತ್ತಾಗಬೇಕು ಅಂತ ಆಸೆ. ಯಾಕೆಂದರೆ ಹಣದ ವ್ಯಾಲ್ಯೂ ಗೊತ್ತಿಲ್ಲದ ಮಕ್ಕಳು ಮುಂದೆ ಲೈಫಲ್ಲಿ ತುಂಬ ಕಷ್ಟಪಡ್ತಾರೆ, ಮತ್ತು ಕಷ್ಟ ಆಗೋದು ಅವರಿಗೆಯ. ಹಾಗಾಗಿ ಇವಾಗಲೇ ಅವರಿಗೆ ಕಷ್ಟದ ಅನುಭವ ಗೊತ್ತಿದ್ದರೆ ಮುಂದೆ ಕಷ್ಟ ಆದರೂ ಅದನ್ನು ಅಡ್ಜಸ್ಟ್ ಮಾಡಿ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ನಾವೆಲ್ಲ ಅದೇ ರೀತಿ ದೊಡ್ಡದಾದದ್ದು, ನಮಗೆ ಕೇಳಿದ್ದೆಲ್ಲ ನಮ್ಮ ಅಪ್ಪ ತೆಗೆದು ಕೊಡ್ತಾ ಇಲ್ಲ ಇತ್ತು, ಎಲ್ಲದಕ್ಕೊಂದು ಲಿಮಿಟ್ ಇತ್ತು. ಆ ಲಿಮಿಟ್ ನಾನು ಇಲ್ಲಿ ಸಹ ಫಾಲೋ ಮಾಡ್ತಾ ಇದ್ದೇನೆ ನನ್ನ ಮಕ್ಕಳಿಗೆ. ಅವರಿಗೆ ಇವಾಗ ಇಷ್ಟ ಆಗಲಿಕ್ಕಿಲ್ಲ, ಇಷ್ಟ ಆಗದಿದ್ರೂ ಪರವಾಗಿಲ್ಲ, ದೊಡ್ಡದಾಗುವಾಗ ಅವರಿಗೆ ಗೊತ್ತಾಗ್ತದೆ ಯಾಕೆ ಹಾಗೆ ಮಾಡಿದ್ಲು ಅಮ್ಮ ಅಂತ. ಹಾಗೆ ಮತ್ತು ನಾನು ಎಲ್ಲಿಗಾದರೂ ಯಜಮಾನರ ಜೊತೆ ಹೊರಗಡೆ ಹೋದರೂ ಕೂಡ ನನಗೆ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಹಾಗೆಲ್ಲ ಹೇಳೋದು ತುಂಬ ಕಮ್ಮಿ. ನಾನು ತಿನ್ನೋದು ಕೇಳೋದು ತುಂಬ ಕಮ್ಮಿ. ನಾನು ಹೇಳಿದೆ ನನಗೆ ನಾನು ಎಲ್ಲಿಯಾದರೂ ನಾನು ಕೇಳಿದರೆ ಇಯರಿಂಗ್ಸ್ ಮಾತ್ರ ಜಾಸ್ತಿಯಾಗಿ ಕೇಳೋದು. ಫುಡ್ಡಲ್ಲಿ ನನಗೆ ಅಷ್ಟಾಗಿ ಫುಡ್ಡಲ್ಲಿ ಅಷ್ಟಾಗಿ ನನಗೆ ಆಸೆ ಏನಿಲ್ಲ. ಯಾಕೆಂತ ಹೇಳಿದರೆ ಆಲ್ರೆಡಿ ನಾನು ಮನೆಯಲ್ಲಿ ಎಲ್ಲ ಮಾಡ್ತೇನೆ, ಹಾಗಾಗಿ ಹೊರಗಿಂದ ತಿನ್ನಬೇಕು ಅಂತ ಅಷ್ಟೇ ನನಗೆ ಅನಿಸೋದಿಲ್ಲ. ಅವ್ರು ಕರ್ಕೊಂಡು ಹೋದರೆ ಹೋಗ್ತೇನೆ ಅಷ್ಟೇ, ಅವ್ರು ಏನಾದರೂ ತಿನ್ನಲಿಕ್ಕೆ <laughs> ತೆಗೆದು ಕೊಟ್ಟರೆ ತಿಂತೇನೆ. ಇವತ್ತು ಬಚ್ಚೆಕಾಯಿ ತೆಗೆದು ಕೊಟ್ಟರು, ಅದು ಮಕ್ಕಳಿಗೆ ತೆಗೆಯುವಾಗ ನಾನು ಬೇಡ ಅಂತ ಹೇಳಿದ್ರು ಸಹ ತೆಗೆದ್ರು ಅವ್ರು. ನನಗೆ ಏನಾದರೂ ಇಷ್ಟ ಆಗಲಿಲ್ಲ ಅಷ್ಟು. ಎಡ್ಡೆ ಜನ ಅದು, ಚೀಪೆ ಜನ ದಾ ಚೀಪೆ ಅದೊಂದು ತೆಗೆದೆ. ಮತ್ತು ಒಂದು ಚಾಕೋಬಾರ್ ತೆಗೆದು ಕೊಟ್ಟರು, ಹಾಗೆ ಅದು ತಿಂದೆ ನಾನು.
ಐತ ಕೊಡಿ ಬಾರ್ದು ಶೋಕ.
ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಜಾಸ್ತಿ ಮಾತಾಡಿದೆ ಅಂತ ಅನಿಸ್ತಾ ಉಂಟು. ಹಾಗೆ ಇನ್ನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬೇಗ ಬೇಗ ಊಟ ಮಾಡಿ ಮಲಗುದು, ಸಾಕಾಗಿದೆ ಮೂರು ದಿವಸದಿಂದ.
ನನ್ನಾಯ್ತು ಊಟ ಮಾಡಿ.
ಹಾಗೆ ನೆಕ್ಸ್ಟ್ ನಾನು ಹೊಸ ವ್ಲಾಗಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದಿದ್ದರೆ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you.
Thank you.